ಹೃದಯಾಘಾತ ಬರಲಿಕ್ಕೆ ಇತ್ತೀಚಿನ ದಿನಗಳಲ್ಲಿ ಅಂತಂದರೆ ಒಂದು ಆ್ಯಸ್ ಯೂಶ್ವಲ್ ಮುಂಚೆಯಿಂದ ಇರುವಂಥ ಒಂದು ರಿಸ್ಕ್ ಫ್ಯಾಕ್ಟರು ಸ್ಮೋಕಿಂಗ್. ಸ್ಮೋಕಿಂಗ್ ಇವಾಗ ಇತ್ತೀಚಿನ ದಿನಗಳಲ್ಲಿ ಯಂಗ್ ಏಜಲ್ಲೇ ಸ್ಮೋಕಿಂಗ್ ಮಾಡೋಕ್ಕೆ ಶುರು ಮಾಡ್ತಾ ಇದ್ದಾರೆ, ಅದೊಂದು. ಮತ್ತು ಸ್ಟ್ರೆಸ್, ಯಂಗ್ ಏಜಲ್ಲೇ ಜಾಸ್ತಿ ಸ್ಟ್ರೆಸ್ ತಗೊತಾರೆ, ಜಾಸ್ತಿ ವರ್ಕ್ ಸ್ಟ್ರೆಸ್ಸು ಮತ್ತು ಫ್ಯಾಮಿಲಿ ಸ್ಟ್ರೆಸ್ ಆಗಿರ್ಬೋದು, ಯಾವುದೇ ಥರ ಸ್ಟ್ರೆಸ್ ಆಗಿರ್ಬೋದು, ಯಂಗ್ ಏಜಲ್ಲೇ ಸ್ಟ್ರೆಸ್ಫುಲ್ ಸಿಚುವೇಶನ್ಸ್ ಜಾಸ್ತಿ ಆಗ್ತಾಯಿದೆ. ಅದು early myocardial infarction, early heart attack ಬರಲಿಕ್ಕೆ ಕಾರಣ. ಮತ್ತು ಇನ್ನೊಂದು ಮುಖ್ಯವಾಗಿರೋ ಕಾರಣ ಅಂತಂದರೆ ಈಗ ಇತ್ತೀಚೆಗೆ ಈಗ ಇರುವಂಥ ಲೈಫ್ ಸ್ಟೈಲ್. ಲೈಫ್ ಸ್ಟೈಲ್ ಬಂದುಬಿಟ್ಟು ಲೈಫ್ ಸ್ಟೈಲು ಮತ್ತು ಆಹಾರ ಪದ್ಧತಿ. ಆಹಾರ ಪದ್ಧತಿ ಹೆಂಗೆ ಅಂತಂದರೆ ಎಲ್ಲರೂ dependent on junk food. Junk food ಅಂತಂದರೆ ಅವ್ರಿಗೆ ಹೊರಗಡೆ ಈಸಿಯಾಗಿ ಸಿಗುವಂಥ ಮೈದಾ ಬೇಸ್ಡ್ ಫುಡ್ ಆಯಿತಾ, ಮತ್ತು ಫ್ರೈಡ್ ಐಟಮ್ಸ್ ಜಾಸ್ತಿ ತಿನ್ನುವಂಥದ್ದು. ಫ್ರೈಡ್ ಐಟಮ್ಸ್ ಅಂತಂದರೆ ಎಣ್ಣೆಯಲ್ಲಿ ಕರೆದಿರ್ತಾರೆ, ಅದರಲ್ಲಿ ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ ಜಾಸ್ತಿ ಇರುತ್ತೆ, ಅದು ರಕ್ತನಾಳಗಳಲ್ಲಿ ಡೆಪಾಸಿಟ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ, ಆವಾಗ ರಕ್ತನಾಳ ಬ್ಲಾಕ್ ಆಗ್ಬೋದು, ಆಯಿತಾ. ಮತ್ತು ಮೈದಾ ಕಂಟೆಂಟ್ ಇರುವಂಥ ಫುಡ್ ಐಟಮ್ಗಳು, ಬೇಕ್ರಿ ಐಟಮ್ಗಳು, ಪರೋಟ ಈ ಥರದ್ದು, ಸಮೋಸ, ಪಫ್ಸ್ ಈ ಥರ ಎಲ್ಲ ಈಸಿಯಾಗಿ ಸಿಗುತ್ತೆ, ಕಮ್ಮಿ ದುಡ್ಡಿಗೆ ಸಿಗುತ್ತೆ ಅಂತಂದ್ಬಿಟ್ಟು ಫಾರ್ ಟೈಮ್ ಬೀಯಿಂಗ್.